ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ಹೆಸರುಘಟ್ಟ ಹೋಬಳಿ ಅರಕೆರೆ ಗ್ರಾಮ ಪಂಚಾಯಿತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಮತ್ತು ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶ್ರೀ ಸತೀಶ್ ಕಡತನಮಲೆರವರು ಉದ್ಘಾಟನೆ ಮಾಡಿದರು. ಅರಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಆಂಜಿನಮ್ಮರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮಾಡಲಾಯಿತು. ಅರಕೆರೆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಶ್ರೀ ಕೆಆರ್ ತಿಮ್ಮೇಗೌಡರವರು, ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬುರವರು, ಶ್ರೀ ಲಕ್ಷ್ಮೀನಾರಾಯಣಗೌಡ, ಶ್ರೀ B C Shashikumar, Shrimati Munilakshmamma M Parashuram, Shrimati Manjula Arasegowda, Shrimati Shilpa Rajanna, Shrimati Manjula G Suresh, Shrimati Munilakshmamma, Shrimati Padma M V Munikrishnappa, Shri Rama Yallappa, Shri Channappa, Shrimati Bhagyamma M P Ishwarachar, Shri Prakash H, Shrimati Shanthamma Bharath N, Shrimati Gayathri Prasannakumar, Shri E Pavan Kumar, Shri K M Arasegowda, Shri Chikka Muniyappa, Shri Manjunath S ಮತ್ತು ಅರಕೆರೆ ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಎಲ್ಲ ಸದಸ್ಯರುಗಳು ಮತ್ತು ಎಲ್ಲ ಇಲಾಖೆಯ ಹಿರಿಯ ಅಧಿಕಾರಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಬಿ ಕೆ ತಿಮ್ಮಯ್ಯ, ಕಾರ್ಯದರ್ಶಿ ಶ್ರೀ ಉಸ್ಮಾನ್ ಹಾಗೂ ಸಿಬ್ಬಂದಿ ವರ್ಗದವರು, ಸ್ಥಳೀಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಮತ್ತು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದು, ಯಾವ ಗ್ರಾಮಗಳು ಅಭಿವೃದ್ಧಿ ಆಗ್ತವೋ ಅವಾಗ ದೇಶ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು. ನಾನು ಒಟ್ಟಾರೆ ಬಜೆಟ್ ಗಾತ್ರವನ್ನು ಓದ್ತಾ ಇದ್ದೆ ನಾನು. ನಿಮಗೆಲ್ಲ ಗೊತ್ತಿರಲಿ, ಈ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಯಾರು ಸದಸ್ಯರಿದ್ದಾರೆ, ಇವ್ರು ಬರೋದಕ್ಕೆ ಮೊದಲು ಈ ಪಂಚಾಯತಿಯ ಬಜೆಟ್ ಗಾತ್ರ ಎಂಬತ್ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಎಷ್ಟಿತ್ತು? ಎಂಬತ್ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬಜೆಟ್ನ ಗಾತ್ರ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಮತ್ತು ವರ್ಗ ಒಂದು ಮತ್ತು ತೆರಿಗೆಯಿಂದ ಬರ್ತಕ್ಕಂಥ ಅನುದಾನ ಮತ್ತು ಲೈಸೆನ್ಸ್ ಇಂದ ಬರ್ತಕ್ಕಂಥ ಅನುದಾನ ಎಲ್ಲವೂ ಸೇರಿ ಒಟ್ಟು ಬಜೆಟ್ನ ಗಾತ್ರ ಎಂಬತ್ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇತ್ತು. ಇವತ್ತು ಬಜೆಟ್ನ ಗಾತ್ರ ಆರು ಕೋಟಿ ಹದಿನೆಂಟು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇದೆ. ಆರು ಕೋಟಿ ಹದಿನೆಂಟು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇದೆ. ಅಂದ್ರೆ ಇವರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾರ ಮಾಡಿಲ್ವಾ? ಹಾಗಾದ್ರೆ ಮಾಡಿದಾರ ಮಾಡಿಲ್ವಾ?
ಮಾತಾಡ್ಬೇಕಲ್ಲ, ಮಾಡಿದಾರ ಮಾಡಿಲ್ವಾ? ಅಂದ್ರೆ ಒಂದು ಕುಟುಂಬ ಇದ್ದಾಗ ಒಂದು ಪಂಚಾಯತಿ ಅಂತಕ್ಕಂಥದ್ದು ನಿಮ್ಮ ಕುಟುಂಬದಲ್ಲಿ ಹೇಗೆ ಒಂದು ಬಜೆಟ್ ಅನ್ನ ಈ ವರ್ಷದಲ್ಲಿ ಏನೆಲ್ಲ ಆಗಬೇಕು ಅಂತೇಳಿ ಮಂಡನೆಯನ್ನ ಮಾಡ್ತೀರೋ, ಈ ಬಾರಿ ಒಂದು ಟೂ ವೀಲರ್ ತಗೋಬೇಕು ಅಂತ ಹೇಳ್ತೀರಿ, ಈ ವೀಲರ್ ಒಂದು ಸೈಟ್ ತಗೊಳ್ಬೇಕು ಅಂತ ಹೇಳ್ತೀರಿ, ಈ ಈ ಬಾರಿ ಈ ವರ್ಷದಲ್ಲಿ ಒಂದು ಮನೆ ಕಟ್ಟಬೇಕು, ಇಲ್ಲ ಒಂದು ಬಾಡಿಗೆ ಮನೆ ಕಟ್ಟಬೇಕು ಅಂತ ಒಟ್ಟಾರೆ ಒಂದು ವಾರ್ಷಿಕ ಯೋಜನೆಯನ್ನು ರೆಡಿ ಮಾಡ್ಕೊಳ್ತೀರಿ. ನೀವು ಯಾವ ಆಧಾರದ ಮೇಲೆ ಮಾಡ್ಕೊಳ್ತೀರಿ? ನಿಮ್ಮ ಕುಟುಂಬದಲ್ಲಿ ಬರ್ತಕ್ಕಂಥ ಆದಾಯದ ಆಧಾರದ ಮೇಲೆ, ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ದುಡಿತಾ ಇದ್ದಾರೆ ಅನ್ನೋ ಗಮನದಲ್ಲಿ ಇಟ್ಕೊಂಡು ಒಟ್ಟು ಬಜೆಟ್ ಅನ್ನು ಒಂದು ಮಾಡ್ಕೊಳ್ತೀರಿ. ಆ ಬಜೆಟ್ ಅನ್ನ ಮಂಡಿಸ್ತಕ್ಕಂಥದ್ದು ಇವತ್ತು ಕರೆದಿರ್ತಕ್ಕಂಥದ್ದು. ನೀವುಗಳು ಕಟ್ತಕ್ಕಂಥ ತೆರಿಗೆ, ನೀವುಗಳು ಕಟ್ತಕ್ಕಂಥ ಲೈಸೆನ್ಸ್ ಫೀಸು, ನೀವುಗಳು ಕಟ್ತಕ್ಕಂಥ ನೀರಿನ ತೆರಿಗೆ, ನೀವು ಕಟ್ತಕ್ಕಂಥ ಕರೆಂಟ್ ಬಿಲ್ಲು ಎಲ್ಲವೂ ಸೇರಿಸಿ ಒಂದು ಬಜೆಟ್ ಅನ್ನ ಮಾಡಿದ್ದಾರೆ. ಆದಾಯ ಆರು ಕೋಟಿ ಹದಿನೆಂಟು ಲಕ್ಷ ಅರವತ್ತು ಸಾವಿರ ಬರುತ್ತೆ ಅಂತೇಳಿ ಅಂದಾಜನ್ನ ಮಾಡಿ ಖರ್ಚನ್ನ ಮಾಡ್ತಕ್ಕಂಥದ್ದು ಯಾವ್ದಾವ್ದಕ್ಕೆ ಖರ್ಚು ಮಾಡಬೇಕು ಅಂತದ್ದು ಕೂಡ ಕೂಡ ಹೇಳಿದ್ದಾರೆ. ಕೊನೆಯ ಬಾರಿ ಬಜೆಟ್ ಓದಬೇಕಾದ್ರೆ ಎಷ್ಟು ಜನ ಗಮನಿಸಿದ್ರೆ ಗಮನಿಸಿಲ್ಲ, ಹದಿನಾಲ್ಕು ಲಕ್ಷ ನಲವತ್ತು ಸಾವಿರ ರೂಪಾಯಿ ಸ್ಕೂಲ್ಗೆ ಕೊಡ್ತಕ್ಕಂಥದ್ದು, ಶೌಚಾಲಯ ಕೊಡ್ತಕ್ಕಂಥ ಹಣ ಅಂತ ಅಮೌಂಟನ್ನು ಒಂದು ರೂಪಾಯಿ ಕೂಡ ಖರ್ಚು ಮಾಡಿಲ್ಲ, ಹಂಗೆ ಉಳಿಸ್ಕೊಂಡಿದ್ದೀವಿ ಅಂತೇಳಿ ಹೇಳಿದ್ರು. ಬಹುಶಃ ಅದು ನಾವು ನಮಗೂ ಅನ್ಕೊಂಡಿದ್ದಾಗ ಶಾನ್ಮೌಳಿ ಅಂಗನವಾಡಿ ಕಟ್ಟಲಿಕ್ಕೆ ನಮ್ಮ ಸರ್ಕಾರ ಮತ್ತು ಅಂಗನವಾಡಿ ಅಂದ್ರೆ ಗ್ರಾಮ ಪಂಚಾಯತಿಯ ಎರಡು ಹೊಂದಾಣಿಕೆ ಅಮೌಂಟ್ ಅನ್ನು ಕೊಡಬೇಕಿತ್ತು. ಆ ಅಮೌಂಟ್ ಬಹುಶಃ ಆಗಿಲ್ಲ ಅನ್ಕೊಂಡಿದ್ದೀನಿ ನಾನು. ಹಂಗಾದ್ರೆ ಶಾನ್ಮೌಳಿ ಕಾಲೋನಿಯಲ್ಲಿ ಅಂಗನವಾಡಿ ಆಗಿಲ್ಲ, ಅದನ್ನ ಮಾಡಬೇಕು. ಆದಷ್ಟು ಬೇಕು ಅಧ್ಯಕ್ಷರು ಕೂಡ ಎಲ್ಲ ಸದಸ್ಯರು ಕೂಡ ಗಮನ ಹರಿಸಿ ಅದನ್ನ ಆಗಾಗ ಮಾಡಬೇಕು.
ಅಂತ ನಮ್ಮೊಂದು ಮಾತಿಗೆ ಅವರು ಮನಸ್ಸಲ್ಲಿ ಇಟ್ಕೊಂಡು ನಾವು ಮರ್ತೋಗಿದ್ರು ನಮ್ಗೊಂದು ಸ್ವಲ್ಪ ತುಂಬ ಕೆಲಸಗಳೇ ಇರುತ್ತೆ. ಈಗ ನಿಮಗೆ ಗೊತ್ತಿದ್ದಂಗೆ ನಮಗೆ ಮೊಬೈಲ್ ಕೊಟ್ಟು ಸುಮ್ಮನೆ ನೀವು ಮೊಬೈಲ್ ನೋಡ್ಕೊಂಡು ಕುತ್ಕೊಳ್ಳಿ ಅಂತ ನಮ್ಮ ಅಧಿಕಾರಿಗಳು ನಮ್ಗೆ ಹೇಳಲಿಲ್ಲ. ನಮಗೆ ಕಣ್ಣುಗಳು ಇವಾಗ ನಮಗೆ ಕಾಣಿಸ್ತಾ ಇಲ್ಲ, ಆ ಥರ ನಾವೊಂದು ಕೆಲಸಗಳು ನಾವು ಮೊಬೈಲಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ನಾವೊಂದು ಕೆಲವೊಂದು ಸಲ ನಾವು ಮರ್ತೋಗಿದ್ರು ಖಂಡಿತ ನಮಗೆ ನಮ್ಮ ಮೆಂಬರ್ಗಳೇ ನಮಗೆ ನೆನಪು ಮಾಡ್ತಾರೆ. ಏನು ಅಂತಂದರೆ ಉದಾಹರಣೆ, ಒಂದು ಸೊಂಪು ನಾವು ಅದನ್ನ ಮೇಲೆ ಹಾಕಿದ್ರು, ಅದನ್ನು ಬಿಡಿಸೋಕ್ಕೆ ಸುಮಾರೊಂದು ಮೂರು ದಿನ ಟೈಮ್ ತಗೊಂಡ್ರು. ನಾನು ಒಂದು ಕಡೆ ಮರೆತು ಕೂತಿದ್ದೆ, ಅದು ಏನೋ ಅದು ಬಿಡಿ ಸುಮ್ಮನೆ ಯಾಕೆ ಚಿಕ್ಕ ಪುಟ್ಟ ವಿಚಾರಗಳನ್ನೆಲ್ಲ ಹೇಳೋದು ಬೇಡ ಅಂತ. ನಮ್ಮ ಮಂಜುಳ ಅವರು ಅವರು ಅದಕ್ಕೆ ಒಂದು ಸಲ ನನಗೆಲ್ಲ ಒಂದು ಮೀಟ್ ಆದರು, ಮೀಟ್ ಮಾಡಿ ಕೇಳಿದೆ ಅವ್ರಿಗೆ, ನೋಡಿ ಮಂಜುಳ ಅವರೇ ಇದು ಇಳಿಸಿಲ್ಲ ಅಂತ. ಪುನಃ ನಾನು ಸ್ಕೂಲ್ ಹೋಗೋಷ್ಟೊತ್ತಿಗೆ ಅದು ಹೆಂಗೆ ಹೋದ್ರೆ ನಮ್ಮ ವಾಟರ್ ಮ್ಯಾನ್ಗಳು ಅವ್ರು ಹನುಮಂತರಾಜನ ಗಂಗರಾಜನ ಹೋಗ ಅದು ಹೆಂಗೆ ಹೋದ್ರೆ ಬೀಗ ನಮ್ಮ ಹತ್ರನೇ ಇದೆ, ಹೋಗ ಅವಾಗಲೇ ಡ್ರಮ್ ಕೆಳಗಡೆ ಇದೆ ಆಯ್ತಲ್ವಾ. ಇಂಥ ಕೆಲಸ ಎಲ್ಲ ಮಾಡಿ ಮತ್ತು ನಮ್ಮ ಮಂಜು ಅಷ್ಟೇ ತುಂಬ ಕೆಲಸ ಮಾಡಿಕೊಟ್ಟವ್ರೆ. ಹಾಗೆ ನಮ್ಮ ಮುನಿಲಕ್ಷ್ಮಿ ಅವರು ನಮಗೆ ಮಕ್ಕಳಿಗೆ ಫಿಲ್ಟ್ರು ಹಣ, ನಾನು ಖುಷಿಪಟ್ಟು ಹೇಳಬೇಕು ಅಂತಂದರೆ ನಾನು ಎಲ್ಲಿ ಯಾವ ಅಂಗನವಾಡಿ ಸ್ಕೂಲ್ಗಳಲ್ಲಿ ಹಾಕಿಲ್ಲ, ನನಗೆ ಗೊತ್ತಿರೋ ಹಂಗೆ ನಮ್ಮೊಂದು ಹದಿನಾಲ್ಕು ಸೆಂಟ್ರ್ಗಳಲ್ಲಿ ಎಲ್ಲೂ ಫಿಲ್ಟ್ರ್ ಹಾಕ್ಸಿಲ್ಲ ಅಂತ ನನ್ನ ಗಮನದಲ್ಲಿದೆ.
ಇದೆ. ಖಂಡಿತ ನನಗೆ ನಮ್ಮ ಮುನ್ಲಕ್ಷ್ಮಿ ಅವರು ಹಾಕ್ಕೊಟ್ಟು.
ಕೇಳಿ ಕಟಿಂಗ್ ಮಿಷಿನ್ ತಂದಿರು.
ಅಲ್ಲ ಸ್ವಾಮಿ, ನಾವು ಅಲ್ಲಿ ಜನಗಳಿಗೆ ಹೇಳ್ಬಿಟ್ಟು ನಿಮ್ಗೆ ಹತ್ರ ಹೇಳ್ತೀನಿ, ಈ ದುಡ್ಡು ಅವ್ಯವಹಾರ ಆಗ್ತಾ ಇರೋದು ನಮ್ಮ ದುಡ್ಡು. ಬಹಳ ಚಂದಾಗಿ ಯೋಚನೆ ಮಾಡಿ ಇದ್ರನ್ನ. ನಾನು ಕೇಳ್ತಾ ಇರೋದು ಐದು ಪಾಯಿಂಟು, ಐದು ಪಾಯಿಂಟು ಇವ್ರು ಇವ್ರು ಇದು ಇರ್ತದೆ, ಬಹಳ ಹುಷಾರಾಗಿ ಇದು ಮಾಡಿ ನೋಡಿ ಸ್ವಾಮಿ. ನೀವು ಎರಡು ಲಕ್ಷದ ಏಳು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಅಂದ್ರೆ ನಮಗೆ ಸೇರ್ತಕ್ಕದ್ದು ಹತ್ತು ಗ್ರಾಮಗಳು. ಎಷ್ಟು ಸಾವಿರ ಲೀಟ್ರ್ ನೀರು ಹೊಡೆದ್ರ, ಎಷ್ಟು ಸಾವಿರ ಲೀಟ್ರ್ ಔಷಧಿ ಪರ್ಚೇಸ್ ಮಾಡಿರ, ಕಟಿಂಗ್ ಮಿಷಿನ್ ಏನ್ ರೇಟ್ ನಮಗೆ ನೀವು ಇಲ್ಲಿ ಹಾಕಿದ್ದೀರಾ, ನಮ್ಮ ಬಿಲ್ ಸಮೇತ ನಮಗೆ ಕೊಡಿ.
ಬಿಲ್ ಕೊಡ್ತೀವಿ, ಕೊಡ್ತೇವೆ, ಬಿಲ್ ಕೊಡ್ತೇವೆ, ಕೊಡ್ತೇವೆ.
ಆಮೇಲೆ ಎರಡನೇದು ಸ್ವಾಮಿ, ನಾವು ನೀವು ಏನು ಹತ್ತೊಂಬತ್ತರಲ್ಲೇನೋ ಈ ಕಮಿಟಿ ಬಂದಿರೋದಂತ ಕಾಣುತ್ತೆ. ಇದುವರೆಗೂ ನೀವು ಒಂದು ಬೋರ್ವೆಲ್ ಹಾಕ್ಸ್ಕೊಳಕ್ಕಾಗಿಲ್ಲ ಸ್ವಚ್ಛ ಕಿರಣಕ್ಕೆ. ನ್ಯಾಷನಲ್ ಅವಾರ್ಡ್ ತಗೊಳಕ್ ಹೋಗ್ತಾ ಇದ್ದೀರಾ ನೀವು, ಬೋರ್ವೆಲ್ ಇಲ್ಲ. ಬೇರೆ ಕಡೆಯಿಂದ ಪ್ರೈವೇಟಲ್ಲಿ ನೀರು ತಗೊಂತೀರಾ, ಎಂಬತ್ತು ಸಾವಿರ ರೂಪಾಯಿ ಖರ್ಚು ವರ್ಷಕ್ಕೆ. ಯಾಕೆ ಸ್ವಾಮಿ? ನಿಮ್ಮ ಪಂಚಾಯತಿಯಲ್ಲಿ ದುಡ್ಡಿಲ್ಲ.
ಇಲ್ಲ
ಆರು ಕೋಟಿ ನಿಮ್ದು, ಆರು ಕೋಟಿ ಬಜೆಟ್. ಹಿಂದೆ ಬರೀ ಅರವತ್ತು ಸಾ ಅರವತ್ತು ಲಕ್ಷ ಅವ್ರದ್ದು ಇದೇ ತರ ಇತ್ತು. ನೀವು ಆರು ಕೋಟಿ ಬಂದಾಗ ಒಂದು ಬೋರ್ವೆಲ್ ಹಾಕ್ಸ್ಕೊಂಡಿಲ್ಲ.
ಇಲ್ಲ, ಈಗ ಜಲಜೀವನ್ ಮಿಷನ್ ಇಂದ ಒಂದು ಬೋರ್ವೆಲ್ ಸ್ಯಾಂಕ್ಷನ್ ಆಗಿದೆ, ಈಗ ಸದ್ಯದಲ್ಲೇ ಕೊಡ್ತೇವೆ.
ಅಲ್ಲ ಸ್ವಾಮಿ, ನೀವು ಆಗೋಯ್ತು ಸ್ವಾಮಿ, ನಿಮ್ದು ಇದೇ ಆಗೋಯ್ತು, ಇಷ್ಟು ವರ್ಷದಿಂದ ಆಗ್ತಿಲ್ಲಲ್ಲ.
ಅಲ್ಲ, ಅಲ್ಲಿ ನೀರು ಬೀಳ್ತಾ ಇಲ್ಲ, ಅಲ್ಲಿ ಆ ಜಾಗದಲ್ಲಿ ಅಲ್ಲಿ ಎರಡೇನು ಫೇಲ್ಯೂರ್ ಆಗಿದೆ ಅಲ್ಲ ಸರ್, ಅಲ್ಲಿ ಹಾಕ್ಸಕ್ ಹೋಗಿ ಇಲ್ಲ ಒಂದ್ಸರಿ.
ಕಳೆ ಔಷಧಿ ಹೊಡೆದಿದ್ದಾರೆ, ಹೊಡೆದಿಲ್ಲ ಅಂತಲ್ಲ, ಹಿಂದೆನೆ ಮಳೆ ಬಂದಿದೆ. ಮಳೆ ಬಂದ್ರೆ ಅವ್ರೇನ್ ಮಾಡ್ತಾರೆ?
ಅಲ್ಲ, ಒಬ್ಬ ನೀವು ಸದಸ್ಯರಾಗಿ ನಿಮ್ಗೆ ಜವಾಬ್ದಾರಿ ಐತೆ. ನಾ ನಾನು ನಿಮಗೆ ಹೇಳ್ತಾ ಇರೋದು, ಸದಸ್ಯರೇ ನಿಮ್ಗೆ ಹೇಳ್ತಾ ಇರೋದು, ನೀವು ಕಳೆ ಹೋಗುಲ್ಲ, ನೆಕ್ಸ್ಟ್ ಏನ್ ನೀವು ಮಾಡ್ತೀರಾ?
ಇಲ್ಲ ಇಲ್ಲ, ನೀವು ಅವ್ರ ಮೇಲೆ ತಪ್ಪು ಹೇಳಬಾರ್ದು. ಮಳೆ ಬಂದಿದೆ, ಅಂಗನವಾಡಿಲಿ ಎಷ್ಟು ಸರಿ ಕಳೆ ಹೊಡೆದಿದ್ದೀವಿ ಗೊತ್ತಾ?
ಮಾಡ್ಸುಲ್ಲ, ಹಂಗೆ ನಿಂತದೆ.
ಯಾಕೆ ಮಾಡಿಸಿಲ್ಲ?
ಇನ್ನೇನು ಮುಂದೆ ವರ್ಷ ತನಕ ಹಂಗೆ ಇರ್ಬೇಕಾ?
ಫೋಟೋಗಳು ಬೇಕಾ ನಿಮ್ಗೆ? ಕಳೆ ಔಷಧಿ ಹೊಡೆದಿರೋದು ಹೊಡೆದಿದೆ ಅಣ್ಣ, ಮಳೆ ಬಂದಿದೆ, ಏನ್ ಮಾಡಕ್ಕಾಗುತ್ತೆ ಅದು?
ಯಾ- ನಾ- ನಾನೇ ಕಣ್ಣಾರ.